Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ದೇವರಿಗೆ ನೈವೇದ್ಯ ಅರ್ಪಿಸಿದ್ರೆ ಅದೃಷ್ಟ. ಯಾವ ದೇವರಿಗೆ ಯಾವ ನೈವೇದ್ಯ ಪ್ರಿಯ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವ ಭಕ್ತನು ತನಗೆ ಎಲೆ, ಹೂವು, ಹಣ್ಣು, ನೀರು ಇತ್ಯಾದಿಗಳನ್ನು ಪ್ರೀತಿಯಿಂದ ಅರ್ಪಿಸುತ್ತಾನೋ ಆ ಶುದ್ಧ ಬುದ್ಧಿ ಮತ್ತು ನಿಸ್ವಾರ್ಥ ಪ್ರೇಮಿಯ ಪ್ರೀತಿಯಿಂದ ಅರ್ಪಿಸಿದ ಎಲೆ ಪುಷ್ಪಾದಿಯನ್ನು ನಾನು ಪ್ರೀತಿಯಿಂದಲೇ ಸ್ವೀಕಾರ ಮಾಡ್ತೀನಿ ಅಂತ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ. ಪೂಜೆ ಅಥವಾ ಆರತಿಯ ನಂತರ ತುಳಸೀಕರ ಜಲಾಮೃತ ಮತ್ತು ಪಂಚಾಮೃತದ ನಂತರ ವಿತರಿಸುವ ದ್ರವ್ಯವನ್ನು ನಾವು ಪ್ರಸಾದ ಅಂತ ಕರಿತೀವಿ. ಪೂಜಾ ಸಮಯದಲ್ಲಿ ದೇವತೆಗಳಿಗೆ ಯಾವುದೇ ಆಹಾರ ಪದಾರ್ಥವನ್ನು ಅರ್ಪಿಸಿದಾಗ ಆ ವಸ್ತುವನ್ನು ಪ್ರಸಾದದ ರೂಪದಲ್ಲಿ ವಿತರಿಸ್ತಾರೆ. ಇದನ್ನು ನಾವು ನೈವೇದ್ಯ ಅಂತ ಕರಿತೀವಿ. ಯಾವ ದೇವರಿಗೆ ಯಾವ ನೈವೇದ್ಯ ತುಂಬ ಪ್ರಿಯ ಅಂತ ನೋಡೋಣ. ಗಣೇಶನಿಗೆ ಮೋದಕ ಅಥವಾ ಲಡ್ಡು ಎಂದರೆ ತುಂಬಾ ಇಷ್ಟ. ಇದಲ್ಲದೆ ನೀವು ಗಣೇಶನಿಗೆ ಬೂಂದಿ ಲಾಡು ಸಹ ನೀಡ್ಬೋದು. ಗಣಪತಿಗೆ ಕಬ್ಬುಗಳು, ಕಾಯಿಯನ್ನು, ಒಣ ಕಾಳುಗಳನ್ನು ಸಹ, ಬೆಲ್ಲವನ್ನು ಸಹ ನೀವು ನೈವೇದ್ಯವಾಗಿ ನೀಡಬಹುದು. ಶ್ರೀರಾಮನಿಗೆ ಭಗವಾನ್ ಶ್ರೀರಾಮನು ಕೇಸರಿ ಹೊಂದಿರುವ ಖೀರನ್ನು ಮತ್ತು ಇಡೀ ಮನೆಯ ಆಹಾರದೊಂದಿಗೆ ಕಲಾಕಂದನ್ನು ಅತ್ಯಂತ ಹೆಚ್ಚು ಇಷ್ಟಪಡ್ತಾನೆ. ಆದ್ದರಿಂದ ರಾಮನಿಗೆ ಪೂಜಿಸುವಾಗ ತಪ್ಪದೇ ಇವುಗಳನ್ನು ನೈವೇದ್ಯವಾಗಿ ನೀಡಬಹುದು. ಶ್ರೀ ವಿಷ್ಣುವಿಗೆ ಒಣದ್ರಾಕ್ಷಿಯನ್ನು ವಿಷ್ಣುವಿಗೆ ಅರ್ಪಿಸಬೇಕು. ಹಾಗೆ ನೆಲ್ಲಿಕಾಯಿ ನೈವೇದ್ಯ ಮಾಡೋದು ತುಂಬಾ ಮಂಗಳಕರ. ಖೀರ್ಗೆ ಒಣ ಹಣ್ಣುಗಳನ್ನು ಸೇರಿಸಬೇಕು. ಕೊನೆಯಲ್ಲಿ ತುಳಸಿಯನ್ನು ಖಂಡಿತವಾಗ್ಲೂ ಸೇರಿಸಬೇಕು. ಇವುಗಳನ್ನು ರುಚಿಯಾಗಿ ತಯಾರಿಸಿ ಭಗವಾನ್ ವಿಷ್ಣುವಿಗೆ ನೈವೇದ್ಯವಾಗಿ ಅರ್ಪಿಸಿ ನಂತರ ಮನೆಯ ಸದಸ್ಯರೆಲ್ಲರಿಗೂ ಪ್ರಸಾದವಾಗಿ ವಿತರಿಸಬೇಕು. ಶಿವನಿಗೆ ಪಂಚಾಮೃತ ಅಂದರೆ ತುಂಬಾ ಇಷ್ಟ. ಶಿವನು ಅಭಿಷೇಕ ಪ್ರಿಯ. ಅವನಿಗೆ ಅವನ ಇಷ್ಟವಾದ ವಸ್ತುಗಳಿಂದ ಅಭಿಷೇಕವನ್ನು ಮಾಡಿದರೆ ನಮ್ಮ ಸಕಲ ಇಷ್ಟಗಳನ್ನು ನೆರವೇರಿಸ್ತಾನೆ. ಹಾಲು, ಮೊಸರು, ಜೇನುತುಪ್ಪ, ಗಂಗಾಜಲ, ತುಪ್ಪ ಇವುಗಳಿಂದ ಅಭಿಷೇಕ ಮಾಡೋದ್ರಿಂದ ಶಿವನನ್ನು ಸುಲಭವಾಗಿ ಮೆಚ್ಚಿಸ್ಬೋದು. ಶ್ರಾವಣ ಮಾಸದಲ್ಲಿ ಶಿವನಿಗೆ ವ್ರತ ಆಚರಿಸಿ ಬೆಲ್ಲ, ಕಾಳು, ಹಾಲನ್ನು ಅರ್ಪಿಸೋದ್ರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತೆ. ಲಕ್ಷ್ಮೀದೇವಿ ಲಕ್ಷ್ಮಿಯನ್ನ ಸಂಪತ್ತಿನ ಅಧಿದೇವತೆ ಅಂತ ಪರಿಗಣಿಸಲಾಗುತ್ತೆ. ಹಣವಿಲ್ಲದೆ ಎಲ್ಲವೂ ಅರ್ಥಹೀನ ಅಂತ ಹೇಳ್ತೀವಿ. ಲಕ್ಷ್ಮಿಯನ್ನ ಮೆಚ್ಚಿಸಲು ಅವಳಿಗೆ ಇಷ್ಟವಾದ ಆಹಾರವನ್ನು ಲಕ್ಷ್ಮೀ ದೇವಸ್ಥಾನಕ್ಕೆ ಅರ್ಪಿಸಬೇಕು. ಲಕ್ಷ್ಮೀದೇವಿಯು ಬಿಳಿ ಮತ್ತು ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ಇಷ್ಟಪಡ್ತಾಳೆ. ಬೆಲ್ಲದಿಂದ ಮಾಡಿರುವಂಥ ಪಾಯಸ, ಸಿಹಿ ಖಾದ್ಯಗಳನ್ನು ಇಷ್ಟಪಡ್ತಾಳೆ. ದುರ್ಗೆ ದುರ್ಗಾದೇವಿಯನ್ನು ಶಕ್ತಿ ದೇವತೆ ಅಂತ ಕರಿತೀವಿ. ದುರ್ಗಾದೇವಿಗೆ ನೀವು ಪಾಯಸವನ್ನು, ಮಾಲ್ಪುವಾವನ್ನು, ಸಿಹಿ ಕಡುಬು, ಬಾಳೆಹಣ್ಣು, ತೆಂಗಿನಕಾಯಿ, ಮಂಡಕ್ಕಿ ಮತ್ತು ಸಿಹಿ ತಿಂಡಿಗಳನ್ನು ನೀಡಬೇಕು. ತಾಯಿಯ ಭಕ್ತರಾದರೆ ಬುಧವಾರ ಮತ್ತು ಶುಕ್ರವಾರದಂದು ಪವಿತ್ರರಾಗಿ ಮತ್ತು ದುರ್ಗಾದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಅವರಿಗೆ ಈ ಒಂದು ಭೋಗವನ್ನು ಅರ್ಪಿಸಬೇಕು. ಸರಸ್ವತಿ ದೇವಿ ತಾಯಿ ಸರಸ್ವತಿಗೆ ಹಾಲು, ಪಂಚಾಮೃತ, ಮೊಸರು, ಬೆಣ್ಣೆ, ಬಿಳಿ ಎಳ್ಳು, ಲಡ್ಡುಗಳು ಮತ್ತು ಮಂಡಕ್ಕಿಯನ್ನು ಭೋಗವಾಗಿ ನೀಡಬೇಕು. ದೇವಸ್ಥಾನಕ್ಕೆ ಭೇಟಿ ನೀಡಿ ಅದನ್ನು ಅರ್ಪಿಸಬೇಕು. ಶ್ರೀಕೃಷ್ಣ ಭಗವಾನ್ ಶ್ರೀಕೃಷ್ಣನು ಬೆಣ್ಣೆ ಮತ್ತು ಸಕ್ಕರೆ ಮಿಠಾಯಿಗಳನ್ನು ಸವಿಯಲು ಯಾವಾಗಲೂ ಇಷ್ಟಪಡ್ತಾನೆ. ಆದ್ದರಿಂದ ಕೃಷ್ಣನ ಪೂಜಿಸುವಾಗ ಯಾವಾಗಲೂ ನೀವು ಆತನಿಗೆ ಈ ಒಂದು ನೈವೇದ್ಯವನ್ನು ಮಾಡಿ ಅರ್ಪಿಸಿ. ದೇವರ ಕೃಪೆಗೆ ಪಾತ್ರರಾಗಬೇಕು ಅಂದರೆ ಅವರಿಗೆ ಇಷ್ಟವಾದ ನೈವೇದ್ಯವನ್ನು ಮಾಡಿ ಶ್ರದ್ಧೆಯಿಂದ ಅರ್ಪಿಸಿ ಬೇಡ್ಕೊಂಡ್ರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching my video.